ಎಲ್ರಿಗೂ ನಮಸ್ಕಾರ, ಚೆನ್ನಾಗಿದ್ದೀರಾ? ಬಹಳ ಖುಷಿ ಆಯ್ತು, ಒಳ್ಳೆ ಕಾರ್ಯಕ್ರಮ. ನಮ್ಮ ವಿಜಯಾನಂದ್ ಕಾಶಪ್ಪನವರು ಲಾಸ್ಟ್ ಟೈಮ್ ಬಂದಾಗಲೇ ಹೇಳಿದ್ರು, ನಮ್ಮಲ್ಲಿ ಒಂದು I P L ನಡೆಯುತ್ತೆ, ನೀವು ಬರ್ಲೇಬೇಕು ಅಂತ. ನಾನು ಇಲ್ಲಿ ಯಾವ I P L ಅಂತ ಆಮೇಲೆ ಗೊತ್ತಾಯ್ತು, ಅದು ಇಳಕಲ್ ಪ್ರೀಮಿಯರ್ ಲೀಗ್ ಅಂತ. ಬೆಳಗ್ಗೆಯಿಂದ ಬಹಳ ಕೆಲಸ ಕೊಟ್ರು. ಕೂಡಲ ಸಂಗಮಕ್ಕೆ ಹೋದ್ವಿ, ಹುನಗುಂದಾಗ ಹೋದ್ವಿ, ಅಲ್ಲಂದ್ರೆ ಅಲ್ಲಿ, ಇಳಕಲ್ ಬಂದ್ವಿ, ಇಲ್ಲಂದ್ರೆ ಅಲ್ಲಿ, ಏನಪ್ಪ ಇಷ್ಟೊಂದು ಕೆಲಸ ಅಂತ. ಆದ್ರೆ ಸುಸ್ತೇನಾಗ್ಲಿಲ್ಲ, ಯಾಕೆಂದ್ರೆ ನಿಮ್ಮ ಪ್ರೀತಿ ಇದೆಯಲ್ಲ, ಇಳಕಲ್ಲಿಗೆ ಎಂಟರ್ ಆದಾಗ ನೀವು ಕೊಟ್ಟಿರೋ ಪ್ರೀತಿ ಒಳ್ಳೆ ಎನರ್ಜಿ ಕೊಟ್ಬಿಡುತ್ತೆ. ನನಗೆ ಇನ್ನೂ ನೆನಪಿದೆ, ಬಡವ ರಾಸ್ಕಲ್ ಸಿನಿಮಾ ರಿಲೀಸಿಗೆ ಬಂದಾಗ ಬಸವೇಶ್ವರ ಸರ್ಕಲ್ ಇಂದ ಥಿಯೇಟರ್ ವರ್ಗು ಮೆರವಣಿಗೆ ಮಾಡಿದ್ರಿ ನೀವು. ಪ್ರತಿ ಸರಿ ನೆನಪಿಸ್ಕೋತೀನಿ, ಇಳಕಲ್ಲಲ್ಲೇ ನಾವು ಲಾಸ್ಟ್ ಇಳಕಲ್, ಇಲ್ಲಿ ನಂತರ ಹೊಸಪೇಟೆ, ಎಷ್ಟು ಸಾವಿರ ಜನ ಸೇರಿದ್ರಿ ಅವತ್ತು, ಎಷ್ಟು ಚೆನ್ನಾಗಿ welcome ಮಾಡಿದ್ರಿ. ಇವತ್ತು ಅಷ್ಟೇ ಚೆನ್ನಾಗಿ welcome welcome ಮಾಡಿದ್ರಿ. Thank you, thank you ಅಣ್ಣ, ಬಹಳ ಖುಷಿ ಆಗುತ್ತೆ. ಆಮೇಲೆ ಡಿ ಜೆ ಡಿ ಜೆ ಅದೇನ್ ಸ್ಪೀಕರ್ ಚೇಂಜ್ ಮಾಡಪ್ಪ, ಕಿವಿನೇ ಕೇಳಿಸ್ತಾ ಇಲ್ಲ ಅಲ್ಲಿಂದ ಬರೋಷ್ಟರಲ್ಲಿ. ಪಾಪ ನಮ್ಮ ಹುಡುಗರು ಕಿವಿ ಹೋಗ್ಬಿಟ್ರೆ ಮನೆ ಕಷ್ಟ ಸುಖ ಅವ್ರು ಕೇಳಕ್ಕಾಗಲ್ಲ, ಶಾಸಕರ ಕಿವಿ ಹೋಗ್ಬಿಟ್ರೆ ನಿಮ್ ಕಷ್ಟ ಸುಖ ಅವ್ರು ಕೇಳಕ್ಕಾಗಲ್ಲ, ಎಲ್ರದ್ದು ಕಿವಿ ಹೋಗ್ಬಿಟ್ರೆ ನಮ್ ಸಿನಿಮಾಗಳು ನೋಡಕ್ಕಾಗಲ್ಲ, ಡೈಲಾಗ್ ಕೇಳಕ್ಕಾಗಲ್ಲ. ಡಿ ಜೆ ಚೆನ್ನಾಗಿರುತ್ತೆ, ಅದೊಂಚೂರು ಸ್ಪೀಕರ್ ಚೇಂಜ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತಲ್ವಾ?